ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ನಮಸ್ಕಾರ ವೀಕ್ಷಕರೇ, ಗರಗ್ ಮರ್ಡರ್ ಆರೋಪಿಗಳು ಅಂದರ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಿನ್ನೆ ಒಂದು 3ನೇ ತಾರೀಕು ಮರ್ಡರ್ ಆಗಿತ್ತು. ಮರ್ಡರ್ ಆದಾಗ ಅಲ್ಲಿ ಮನೆಯಲ್ಲಿ, ಒಂದು ಲೀಸ್ ಇರುವ ಮನೆಯಲ್ಲಿ ಗಿರೀಶ್ ಕರಡಿಗುಡ್ ಅನ್ನೋರನ್ನ ಬರ್ಬರವಾಗಿ ಕೊಲ್ಲಲಾಯಿತು. ನಂತರ ಅಲ್ಲಿ 237/24 ಅಂತ ಹೇಳಿ ಒಂದು FIR ದಾಖಲಾಗ್ತದೆ. ಯಾರೋ ಬಂದು ಯಾಕೋ ಏನೋ ಅನ್ನೋ ರೀತಿಯಲ್ಲಿ ಕೊಲೆ ಮಾಡಿದರು ಅಂಥೇಳಿ ದೀಪಾ ಗಿರೀಶ್ ಕರಡಿಗುಡ್ಡ ಅವರ ಹೆಂಡತಿ ಟೀಚರ್ ಇದ್ದಾರೆ, ದೂರನ್ನು ಕೊಟ್ಟಿದ್ದರು. ಯಾವುದೇ ಮರ್ಡರ್ ಆಗಲಿ ಏನೇ ಆಗಲಿ ಮಾಡೋದು ಮಾಡಿ ಹೋಗ್ಬಿಡ್ತಾರೆ. ಇಲ್ಲಿ ಸವಾಲು ಮಾತ್ರ ಪೊಲೀಸರಿಗೆ. ಆ ಸವಾಲನ್ನು ಪೊಲೀಸರು ಸ್ವೀಕರಿಸಿದರು. 48 ಗಂಟೆಯಲ್ಲಿ ಅವರನ್ನು ಒದ್ದು ಎಳ್ಕೊಂಬಂದರು. ಯಾರವರು ಅಂತಂದರೆ ಇಲ್ಲಿ ಮಂಜುನಾಥ್ ಚಿಕ್ಕೊಪ್ಪ ಅಂಥೇಳಿ, ಆಕಾಶ್ ಅಂತ ಒಬ್ಬರಿದ್ದಾರೆ, ಮದಪ್ಪನವ್ರು ಅಂಥೇಳಿ, ಆಕಾಶ್ ಮಾದಪ್ಪನವ್ರು ಅಂಥೇಳಿ, ಪ್ರಜ್ವಲ್ ವಡ್ಡರ್ ಅಂಥೇಳಿ, ಖಂಡೋಬಾ ಪಟದಾರಿ ಅಂಥೇಳಿ. ವೀಕ್ಷಕರೇ, ಎಂಥ ಒಳ್ಳೆಯ ಹೆಸರು ಖಂಡೋಬಾ. ಇಲ್ಲಿ ಆತ ಒಂದಿಷ್ಟು ಕಂಡ ಕಡಿಲಿಕ್ಕೆ ಹೋಗಿದ್ದ ಅಂತ. ಅದಕ್ಕೆ ನಿನ್ನೆ ಒಂದು ಹಾಡಾಕಿದ್ವಿ, ನೋಟದಾಗೆ ನಗಿಯ ಮಿಟಿ ಮೋಜಿನಾಗೆ ಎಲ್ಲೆಯ ದಾಟಿ, ಮೋಡಿಯ ಮಾಡಿದೋಳ ಪರಸಂಗ ಆಯ್ತೆ. ಇಲ್ಲಿ ಬೇರೆ ಬೇರೆ ಏನೇನೋ ಕೇಳ್ತು, ಜೊತೆಗೆ ಆ ಏನು ಕೇಳಿದ್ದು ನಿನ್ನೆ ಏನು ಗರುಡ ತೋರಿಸಿದ್ದು ಅದು ನಿಜ ಆಯಿತು. ಇರಲಿ, ಹೋದವರು ಹೋದರು, ಮಕ್ಕಳಿಗೋಸ್ಕರ ಈಗ ತಾಯಿ ಬದುಕಬೇಕು, ಹಾಗೆ ಇವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾನೆ. ಇಲ್ಲಿ ವಿಶೇಷವಾಗಿ 48 ಗಂಟೆನಲ್ಲಿ ಪೊಲೀಸರಿಗೆ ಯಾವ ರೀತಿ ಸವಾಲು, ಯಾವುದೇ ರೀತಿಯಿಂದ ಒಂದು ರೀತಿಯಿಂದ ಸುಳಿವಿಲ್ಲ, ಜೊತೆಗೆ ಸಾಂದರ್ಭಿಕ ಯಾವ ರೀತಿ ಇತ್ತು ಅನ್ನೋದರ ಬೇಸಿಸ್ ಮೇಲೆ ಇಲ್ಲಿ SP Gopal Backward ಅವರಿಗೆ ಒಂದು ಹ್ಯಾಟ್ಸಪ್, ಹಾಗೆ ಅಡಿಷನಲ್ SP Barmani sir ಇಲ್ಲಿ ವಿಶೇಷವಾಗಿ ಮೇಲುಸ್ತುವಾರಿ ವಹಿಸಿದ್ರಂತೆ SM Nagaraj ಅವರು. ಅದಕ್ಕೆ ಎಲ್ಲ ಸಮೀರ್ ಮುಲ್ಲಾ ಏನಿದಾರಲ್ಲ CPI ಅವ್ರಿಗೆ ನಿಜವಾಗ್ಲೂ ಗರುಡ ಹ್ಯಾಟ್ಸಪ್ ಹೇಳ್ತದೆ. ಇಲ್ಲಿ ಹಾಗೆ ಸಿದ್ದರಾಮಪ್ಪ ಅವರು PSI ಎಲ್ಲೆಂಡು ಅವರು, ನಂತರ ಈ ಮಂಟೂರು PSI ಅವರು, ಈ 4 ಜನರನ್ನು ಎಳ್ಕೊಂಬಂದ್ಯಾರ. ನೋಡಿದರೆ ಹೇಳ್ಬೋದು ನೀವು, ಮೀಸೆ ಇನ್ನೂ ಸರಿಯಾಗಿ ಕೆಲವೊಬ್ಬರದ್ದು ಚಿಗುರಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಹೇಳ್ತಾರಲ್ಲ, ಮಜಾ ಕೊನೆಗೆ ಸಜಾ ಅನ್ನೋ ರೀತಿಯಲ್ಲಿ. ಅದಕ್ಕೆ ಹೇಳಿದ್ದು ತುಂಡ ಹೈಕಳ ಸಹವಾಸ ಅಂಥೇಳಿ. ಒಂದಿಷ್ಟು ಇವೇನು ಹೇಳ್ತಾವಲ್ಲ, ಈ ಒಂದು ಪ್ರವೋಕ್ ಮಾಡಿಕೊಂಡು ಖಂಡೋಬಾ ಅವ್ರನ್ನ ಕರ್ಕೊಂಬಂದಿದ್ರು ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಕೇಳ್ಬೋದು.
ಇಲ್ಲಿ ಬೇಲಿ ಇಲ್ಲದ ಹೊಲವನ್ನು ಮೇಲಿಕ್ಕೆ ಯಾವುದಾದ್ರೂ ದನಗಳು ಬರ್ತವೆ, 4 ದನಗಳು ಬಂದಿದ್ವು ಅಂತ ಕೂಡ ಹೇಳಿದರು. ಸಣ್ಣೂರು ಯಾರು ಆಕಳಿಸಿದ್ರು ಕೂಡ ಆ ಮೂಲೆಯಲ್ಲಿ ಆಕಳಿಸಿದ್ರು ಅಂತ ಹೇಳೋಷ್ಟ್ರ ಮಟ್ಟಿಗೆ ಇದೆ ಗರಗ. ಮಡಿವಾಳ ಅಜ್ಜನ ಕ್ಷೇತ್ರ ಇದು. ಮಡಿವಾಳ ಅಪ್ಪನೇ ಇವ್ರನ್ನ ಕಾಯಬೇಕು, ಈ ಜನರನ್ನು ಕಾಯಬೇಕು. ಹೇಳ್ತಾರಲ್ಲ, ಹಳ್ಳಿ ಹಳ್ಳಿ ಹಳ್ಳಿನಲ್ಲಿ ಎಲ್ಲರೂ ಎಷ್ಟು ಅದ್ಭುತವಾದ ಜನರಿದ್ದಾರೆ, ಅವುಗಳ ಮಧ್ಯೆ ಇವು ಒಂದಿಷ್ಟು ಕೀಟಗಳು ಅಂತ ಹೇಳ್ಬೋದು. ಈಗ ನಿನ್ನೆ ಎಪಿಸೋಡನ್ನು ಸ್ವಲ್ಪ ಪುನರಾವರ್ತನೆ ಮಾಡೋ ಜೊತೆಗೆ ಈ 4 ಜನರಿಗೆ ಆ ದೇವರೇ ಬುದ್ಧಿ ಕೊಡಲಿ. ಯಾಕಂದರೆ ಈಗ ಸದ್ಯಕ್ಕೆ ಅವರು ಆರೋಪಿತರಿದ್ದಾರೆ. ಅದಕ್ಕೆ ಇನ್ನೊಂದು ಹೇಳಬೇಕು ಅಂತಂದರೆ, ಎಲ್ಲೆಯ ಮೀರಿ ಹೋದಾಗ ಕುಟುಂಬ ಎಲ್ಲೆಲ್ಲೋ ಹೋಗ್ಬಿಡ್ತದೆ. ನಮಸ್ಕಾರ.
ಇವತ್ತು ಸಂಜೆ ನಮ್ಮ ಗರಗ ಠಾಣಾ ವ್ಯಾಪ್ತಿ ಒಬ್ಬರದು ಮರ್ಡರ್ ಆಗಿದ್ದ ಮಾಹಿತಿ ಬಂತು. ಸಂಬಂಧಪಟ್ಟಂಗೆ ಅವ್ರ ಹೆಸರು ಗಿರೀಶ್ ಕರಡಿಗುಡ್ಡ ಅಂತೇಳಿ, ಸುಮಾರು 49-50 ವರ್ಷ ಏಜ್ ಇದೆ. ಅವ್ರ ಮನೆಯಲ್ಲಿನ ಅವ್ರಿಗೆ ಸ್ಟ್ಯಾಬ್ ಮಾಡಿ ಇಂಜುರಿಂದ ಅಲ್ಲೇ ಬ್ಲೀಡಿಂಗ್ ಆಗಿ ಮರ್ಡರ್ ಆಗಿದೆ. ಈ ಸಂಬಂಧಪಟ್ಟಂಗೆ ನಾವು ತನಿಖೆ ಕೈಗೊಂಡಿದ್ದೇವೆ.
ಇವತ್ತು ಸಾಯಂಕಾಲ 5 ಗಂಟೆಗೆ ನನಗೆ ಫೋನ್ ಬಂತು. ನಾನು ಧಾರವಾಡದಲ್ಲಿ ಮನೇಲಿದ್ದೆ. ಫೋನ್ ಬಂತು. ಫೋನ್ ಬಂದ ತಕ್ಷಣ ಅವನು ನಮ್ಮ ಅಣ್ಣ, ಅವನು ಯಾರಿದ್ದಾಗಲ್ಲ, ಅವನ ಮಗಳು ಅಳ್ಕೊಂತ ಫೋನ್ ಮಾಡಿಲ್ಲ ನನಗೆ. ಮಾಡಿದ ತಕ್ಷಣ ನನಗೇನೋ ಕೆಟ್ಟಾಗಿದೆ ಗೊತ್ತಾಯಿತು. ಗೊತ್ತಾಗಿ ಇಮಿಡಿಯೇಟ್ ಅಲ್ಲಿಂದ ಹೊರಟೆ ನಾನು. ಬಟ್ ಇದಾಗಿರೋದು ಸಾಯಂಕಾಲ 4 ಗಂಟೆಗೆ ಒಂದು ಮನೆ ಕಟ್ತಾ ಇದ್ದಾನೆ ಅವನು ಅಲ್ಲಿ ಹೊಸದಾಗಿ. ಆ ಮನೆ ಸೈಟಲ್ಲಿದ್ದ. 4 ಗಂಟೆಗೆ ಅಲ್ಲಿಂದ ಚಹಾ ಕುಡಿದು ಮನೆಗೆ ಬಂದಿದ್ದಾನೆ. ಹೊಸ ಈ ಬಾಡಿಗೆದ ಮನೆಗೆ ಬಂದಿದ್ದಾನೆ. ಇಲ್ಲಿ ಮನೇಲಿ ಯಾರು ಇರಲ್ಲ, ಮಕ್ಕಳು ಸ್ಕೂಲಿಗೆ ಇರ್ತವೆ. 5 ಗಂಟೆ 5 ನಿಮಿಷಕ್ಕೆ ಮಗಳು ಬಂದಿದ್ದಾಳೆ. ಫಸ್ಟು ಬಂದು ಫಸ್ಟ್ ಬಾಡಿ ನೋಡಿದ್ದೆ ಅವಳು, ಮನೆ ಬಾಗಿಲು ಹಾಕಿಲ್ಲ. ಆಮೇಲೆ
ತುಂಡ್ ಹೈಕ್ಳ ಸಾವಾಸ ಮೂರೊತ್ತು ಉಪವಾಸ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.